Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ಮೆಂತ್ಯ ಮುದ್ದೆ ಮಾಡುವಂಥ ಹಿಟ್ಟು ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಮುದ್ದೆ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊಂಟಕ್ಕೆ ತುಂಬಾ ಮಲ್ ಬಲ ಕೊಡುತ್ತೆ, ಹಾಗೆ ಮೂಳೆಗಳನ್ನೆಲ್ಲ ಗಟ್ಟಿ ಮಾಡುತ್ತೆ. ಮತ್ತು ಏಜ್ ಆಗಿರೋರ್ಗಾಗ್ಬೋದು ಅಥವಾ ಆಗ್ತಾನೆ ಮೆಚ್ಯೂರ್ಡ್ ಆಗಿರ್ತಾರಲ್ಲ ಅಂಥ ಹೆಣ್ಮಕ್ಳಿಗೆ, ಮತ್ತು ಪ್ರೆಗ್ನೆನ್ಸಿಗೆಲ್ಲ ಟ್ರೈ ಮಾಡ್ತಾಯಿದ್ರೆ ಬಾಣಂತಿಯರಿಗೆಲ್ಲ ತುಂಬಾ ಒಳ್ಳೆಯದು. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೆಂತ್ಯನ ತೊಗೊಂಡಿದ್ದೀನಿ. ಮೆಂತ್ಯನ ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಉದ್ದಿನ ಕಾಳು, ನಾನು ಉದ್ದಿನ ಕಾಳು ಹಾಗೆ ಮೆಂತ್ಯನ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಉಳಿದಿರುವಂಥದ್ದೆಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಹೆಲ್ತ್ಗಂತೂ ತುಂಬಾ ಬೆನಿಫಿಟ್ ಇದೆ, ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಮೆಂತ್ಯ, ಉದ್ದಿನ ಕಾಳು, ಗೋಧಿ. ನಾನಿಲ್ಲಿ ಜವೆ ಗೋಧಿಯನ್ನು ಉಪಯೋಗ ಮಾಡ್ತಾ ಇದ್ದೀನಿ. ಜವೆ ಗೋಧಿಯಲ್ಲೂ ಸಹ ತುಂಬಾ ಪ್ರೋಟೀನ್ ಅಂಶ ಇದೆ ಅಂತಲೇ ಹೇಳ್ಬೋದು. ಹಾಗೆ ಅಕ್ಕಿ, ಅಕ್ಕಿಯಲ್ಲೂ ಸಹ ತುಂಬಾ ಒಳ್ಳೆಯ ವಿಟಮಿನ್ ಡಿ ಆಗ್ಬೋದು, ಕ್ಯಾಲ್ಶಿಯಮ್ಮು, ಫಾಸ್ಫರಸ್ಸು, ಪ್ರೋಟೀನ್ ಎಲ್ಲ ಇರುತ್ತೆ. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಗಿಯಲ್ಲಿ ತುಂಬಾ ಪ್ರೋಟೀನು ಹಾಗೆ ನಾರಿನಂಶ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಗ್ಲಾಸ್ ತೋರಿಸ್ತಾ ಇದ್ದೀನಿ. ಈ ಗ್ಲಾಸ್ ಮೆಷರ್ಮೆಂಟಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ ನಾನು ಹುರಿತಾ ಹುರಿತಾ ನಿಮಗೆ ತೋರಿಸ್ಕೊಡ್ತೀನಿ, ಹೇಳ್ತೀನಿ. ಹಾಗೆ ನಾನಿಲ್ಲಿ ತೊಗರಿಬೇಳೆಯನ್ನು ಸಹ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಮೆಂತ್ಯ ಕಾಳನ್ನು ತೊಗೊಂಡು ಹುರ್ಕೊಳ್ತಾ ಇದ್ದೀನಿ. ಅಂದರೆ ನಾನು ತೋರಿಸಿದ್ದೀನಲ್ಲ ಆ ಗ್ಲಾಸಲ್ಲಿ ಎರಡು ಗ್ಲಾಸು ಆಗುವಷ್ಟು ಮೆಂತ್ಯ ಕಾಳನ್ನು ತೊಗೊಂಡು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಮೆಂತ್ಯನ ಚೆನ್ನಾಗಿ ತೊಳೆದು ಒಣಗಿಸಿ ನಂತರ ನಾವು ಹುರ್ಕೋಬೇಕಾಗತ್ತೆ. ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಮೆಂತ್ಯ ಹುರಿಯೋದ್ರಿಂದ ಕಹಿ ಅಂಶ ಅನ್ನೋದು ಕಡಿಮೆ ಆಗುತ್ತೆ. ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಬಾದಾಮಿಯನ್ನು ಸಹ ತೊಗೊಂಡಿದ್ದೀನಿ. ಬಾದಾಮಿನೂ ಸಹ ಹೆಲ್ತ್ಗೆ ತುಂಬಾ ಒಳ್ಳೆಯದು, ಹೇರ್ಸ್ಗೆಲ್ಲ ತುಂಬಾ ಒಳ್ಳೆಯದು ಬಾದಾಮಿ. ಹಾಗೆ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಪರಿಮಳ ಬರೋವರೆಗೂ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಪರಿಮಳ ಬರುವಂಥ ಸಮಯದಲ್ಲಿ ಬಾದಾಮಿ ಹಾಕ್ಕೊಂಡು ಒಂದು ಮೂರು ನಿಮಿಷ ಹುರ್ಕೊಂಡ ನಂತರ ನಾನಿಲ್ಲಿ ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ಜೀರಿಗೆ, ಅಂದರೆ ನಾನಿಲ್ಲಿ ನೂರು ಗ್ರಾಮ್ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಜೀರಿಗೆಯನ್ನು ಹುರಿದು ಒಂದು ಎರಡು ನಿಮಿಷ ಆದಮೇಲೆ ಸಣ್ಣ ಜಾಮೂನ್ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಗೋಡಂಬಿಯನ್ನು ಸಹ ಸೇರಿಸ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಮೆಂತ್ಯದ ಬಣ್ಣ ಚೇಂಜ್ ಆಗುತ್ತೆ. ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿಯನ್ನು ತೊಳೆದು ಒಣಗಿಸಿಲ್ಲ, ಬರೀ ಹಾಗೆ ಬಿಸಿಲಿಗೆ ಒಣಗಿಸ್ಕೊಂಡಿದ್ದೆ. ಅದನ್ನ ನಾನು ಮೆಂತ್ಯ ಜೊತೆ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಈ ರೀತಿ ಲೈಟಾಗಿ ಬಣ್ಣ ಚೇಂಜ್ ಆಗುತ್ತೆ, ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ, ಅದ್ರ ಬಣ್ಣ ಏನಿರುತ್ತೆ ಅದು ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ನಾವು ಹುರ್ಕೋಬೇಕು. ಹುರಿಬೇಕಾದ್ರೆ ಘಮ ಘಮ ಅಂತ ಒಂದು ಪರಿಮಳ ಬರ್ತಾ ಇರುತ್ತೆ. ಹುರಿದ್ಬಿಟ್ಟು ನಾನೊಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಕಪ್ಪು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ನೀವಿಲ್ಲಿ ಕಪ್ಪು ಉದ್ದಿನ ಕಾಳೇ ತೊಗೋಬೇಕು. ಕಪ್ಪು ಉದ್ದಿನ ಕಾಳು ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಕಪ್ಪು ಉದ್ದಿನ ಕಾಳು ನಾನು ಎರಡು ಗ್ಲಾಸ್ ತೊಗೊಂಡಿದ್ದೀನಿ. ಅಂದರೆ ಅರ್ಧ ಕೆ ಜಿ ಆಗೋಷ್ಟು ಕಪ್ಪು ಉದ್ದಿನ ಕಾಳನ್ನು ತೊಗೊಂಡು ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಪರಿಮಳ ಬರುತ್ತೆ ಅಲ್ಲಿವರೆಗೂ ಹುರ್ಕೊಂಡು ನಾನು ಸೇಮ್ ಮೆಂತ್ಯ ಹಾಕ್ಕೊಂಡಿರುವಂಥ ಪಾತ್ರೆಗೆ ಸೇರಿಸ್ಬಿಟ್ಟು ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಸಲನೂ ಕಾಳು ಹುರಿದು ಹಾಕಿದ ಮೇಲೆ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಅದು ಕಾಳು ಬೇವುತ್ತಂಗೆ ಆಗಬಾರ್ದು ಅಂತ ಹೇಳಿ. ನಂತರ ನಾನಿಲ್ಲಿ ಅರ್ಧ ಲೋಟ ಕಡಲೆಕಾಳು, ಅರ್ಧ ಲೋಟ ಹೆಸರು ಕಾಳು, ಒಂದು ಲೋಟ ತೊಗರಿಬೇಳೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕಡಲೆಕಾಳು, ಹೆಸರು ಕಾಳು ಹಾಗೆ ತೊಗರಿಬೇಳೆಲೂ ಸಹ ತುಂಬಾ ಪ್ರೋಟೀನ್ ಅಂಶ ಇರುತ್ತೆ, ಹೆಲ್ತ್ಗೂ ಸಹ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಾಗೆ ಒಳ್ಳೆ ಪರಿಮಳ ಬರುತ್ತೆ. ನೀವು ಬೇರೆ ಬೇರೆ ಆದರೂ ಹುರಿಬೋದು ಅಥವಾ ಒಟ್ಟಿಗಾದರೂ ಹುರ್ಕೋಬೋದು. ನಾನಿಲ್ಲಿ ಒಟ್ಟಿಗೆ ಹುರ್ಕೊಳ್ತಾ ಇದ್ದೀನಿ. ಈ ರೀತಿ ಹುರಿದು ಮಾಡೋದ್ರಿಂದ ವರ್ಷ ಇಟ್ಟರೂ ಮೆಂತ್ಯ ಹಿಟ್ಟು ಕೆಡೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ಹಾಗೆ ಮೆಂತ್ಯ ಹಸಿ ಹಸಿ ಅಂಶ ಅನಿಸಲ್ಲ ನಾವು ಮೆಂತ್ಯ ಮುದ್ದೆ ಮಾಡಿದಾಗ, ಅದಕ್ಕೋಸ್ಕರ. ನಂತರ ನಾನಿಲ್ಲಿ ಜವೆ ಗೋಧಿಯನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ನಾಲ್ಕು ಗ್ಲಾಸು ಜವೆ ಗೋಧಿಯನ್ನು ಮೀಡಿಯಮ್ ಊರಿನಲ್ಲಿ ಇಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಕೆ ಜಿ ಆಗುವಷ್ಟು ಜವೆ ಗೋಧಿನ ತೊಗೊಂಡಿದ್ದೀನಿ. ನೀವಿಲ್ಲಿ ನಾರ್ಮಲ್ ಗೋಧಿಯಲ್ಲೂ ಸಹ ಮಾಡ್ಕೋಬೋದು, ಅಥವಾ ಜವೆ ಗೋಧಿ ಇದ್ದರೆ ಜವೆ ಗೋಧಿಯನ್ನು ತೊಗೊಳ್ಳಿ. ನಾನಿಲ್ಲಿ ಜವೆ ಗೋಧಿಯನ್ನೇ ತೊಗೊಂಡಿದ್ದೀನಿ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಲೈಟಾಗಿ ಗೋಧಿ ಬಣ್ಣನೂ ಸಹ ಚೇಂಜ್ ಆಗುತ್ತೆ, ಸಿಗೋದಕ್ಕೆ ಬಿಡಬೇಡಿ, ಹಾಗೆ ಚೆನ್ನಾಗಿ ಹುರ್ಕೋಬೇಕು. ಹುರಿದು ಮಾಡೋದ್ರಿಂದ ನೀ ಅದು ತುಂಬ ದಿನದವರೆಗೂ ನಾವು ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ಟೇಸ್ಟಿಯಾಗಿಯೂ ಸಹ ಇರುತ್ತೆ. ನಾವು ಮುದ್ದೆ ಮಾಡಿದಾಗ ಅಷ್ಟು ಕಹಿ ಅಂಶ ಅನ್ನೋದು ಬರಲ್ಲ ಚೆನ್ನಾಗಿ ಹುರಿದು ಮಾಡಿದ್ರೆ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಒಳ್ಳೆ ಪರಿಮಳ ಬರ್ತಾ ಇರುತ್ತೆ ಗೋಧಿ ಹುರಿಬೇಕಾದ್ರೆ. ಅಲ್ಲಿವರೆಗೂ ಚೆನ್ನಾಗಿ ಹುರಿದ್ಬಿಟ್ಟು ಸೇಮ್ ಪಾತ್ರೆಗೆ ಸೇರಿಸಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗವಾಗ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀ ಒಂಥರ ಬೇವುತ್ತಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಾಂದರೆ ಬೇರೆ ಬೇರೆ ಪಾತ್ರೆಗೆ ಹಾಕ್ಬಿಟ್ಟು ನೀವು ಆರ್ಲಿಕ್ಕೂ ಸಹ ಇಟ್ಕೋಬಹುದು. ನಂತರ ನಾನಿಲ್ಲಿ ನಾಲ್ಕು ಗ್ಲಾಸು ಅಕ್ಕಿಯನ್ನು ತೊಗೊಳ್ತಾ ಇದ್ದೀನಿ. ಅಕ್ಕಿಯನ್ನು ನಾನಿಲ್ಲಿ ತೊಳೆದು ಒಣಗಿಸಿ ಅದನ್ನು ಸಹ ಹುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ರೇಷನ್ ಅಕ್ಕಿಯನ್ನು ತೊಗೊಂಡಿರೋವಂಥದ್ದು. ರೇಷನ್ ಅಕ್ಕಿ ನುಚ್ಚು ಏನು ಸಿಗುತ್ತೆ ಅದನ್ನ ನೀವಿಲ್ಲಿ ಯೂಸ್ ಮಾಡ್ಕೊಳ್ಳಿ. ಗೋಧಿ, ಅಕ್ಕಿ, ರಾಗಿ ನಾನು ನಾಲ್ಕು ನಾಲ್ಕು ಗ್ಲಾಸು ತೊಗೊಂಡಿದ್ದೀನಿ. ಮೆಂತ್ಯ ಹಾಗೆ ಕಪ್ಪು ಉದ್ದಿನ ಕಾಳನ್ನು ಎರಡು ಗ್ಲಾಸು ತೊಗೊಂಡಿದ್ದೀನಿ. ಉದ್ದಿನಕಾಳು ಮೆಂತ್ಯ ಸೇಮ್ ಮೆಷರ್ಮೆಂಟ್ ಇದೆ. ಅಕ್ಕಿ, ರಾಗಿ, ಗೋಧಿ ಸೇಮ್ ಮೆಷರ್ಮೆಂಟ್ ಇದೆ. ಉಳಿದಿರೋಂಥ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೀವು ಗೋಧಿ, ರಾಗಿ ಹಾಗೆ ಅಕ್ಕಿಯನ್ನು ನೀವು ಸೇಮ್ ಮೆಷರ್ಮೆಂಟಲ್ಲಿ ತೊಗೋಬೋದು ಅಥವಾ ಸ್ವಲ್ಪ ಹೆಚ್ಚು ಕಡಿಮೆನೂ ಮಾಡ್ಕೋಬಹುದು.
ಹಾಗೆ ನೀವು ಈ ಮೂರಲ್ಲಿ ಅಕ್ಕಿ, ಗೋಧಿ, ರಾಗಿ ಅದರಲ್ಲಿ ನೀವು ಒಂದು ಐಟಮ್ನ ಸ್ಕಿಪ್ ಸಹ ಮಾಡ್ಕೋಬೋದು ಅಥವಾ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಮೂರು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹುರಿದು ಸೇರಿಸ್ಕೊಂಡ ನಂತರ ನಾನಿಲ್ಲಿ ರಾಗಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾಲ್ಕು ಗ್ಲಾಸು ರಾಗಿ ಅಂದರೆ ಒಂದು ಕೆ ಜಿ ಆಗುವಷ್ಟು ರಾಗಿಯನ್ನು ತೊಗೊಂಡು ಹುರ್ಕೊಳ್ತಾ ಇದ್ದೀನಿ. ರಾಗಿನ ಜಾಸ್ತಿ ಹೊತ್ತು ಹುರಿಬೇಕಂತ ಏನಿಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಏಕೆಂದರೆ ರಾಗಿನ ನಾವು ತೊಳೆದು ಒಣಗಿಸಿರೋದ್ರಿಂದ ಸ್ವಲ್ಪ ಆದರೂ ತೇವಾಂಶ ಅನ್ನೋದು ಇದ್ದೇ ಇರುತ್ತೆ. ಸೊ ನಾವು ಈ ರೀತಿ ಕೈಯಲ್ಲಿ ಮುಟ್ಟಿದಾಗ, ಅಂದರೆ ಹೋಲ್ಡ್ ಮಾಡಿದಾಗ ಅದು ಕೈಗೆ ಬಿಸಿ ಅಂಶ ತಾಕಬೇಕು. ಆ ರೀತಿ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಹುರಿಬೇಕಂತ ಏನಿಲ್ಲ. ರಾಗಿಯನ್ನು ಹುರ್ಕೊಂಡು ನಾನು ಸೇಮ್ ಪಾತ್ರೆಗೆ ಸೇರಿಸ್ಬಿಟ್ಟು ಒಮ್ಮೆ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿ ಇದನ್ನು ಆರಲಿಕ್ಕೆ ಬಿಟ್ಬಿಡ್ತೀನಿ. ಮೆಂತ್ಯ ಹಿಟ್ಟು ತುಂಬಾ ಒಳ್ಳೆಯದು. ಈ ರೀತಿ ಹುರಿದು ಮಾಡೋದ್ರಿಂದ ಮೆಂತ್ಯದಲ್ಲಿರುವಂಥ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ವರ್ಷಗಟ್ಟಲೆ ಹಿಟ್ಟು ಇಟ್ಟರೂ ಸಹ ಕೆಡೋದಿಲ್ಲ, ಹುಳ ಗಿಳ ಆ ಥರ ಏನೂ ಆಗಲ್ಲ. ಹಿಟ್ಟು ತುಂಬ ದಿನದವರೆಗೂ ಬಾಳಿಕೆ ಬರುತ್ತೆ. ಸೊ ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ಒಂದು ಪಾ ಒಂದು ಡಬ್ಬಿಗೆ ಹಾಕಿ ನಾನು ಮಿಲ್ ಮಾಡಿಸ್ಕೊಂಬಂದಿದ್ದೀನಿ. ಮಿಲ್ ಮಾಡಿಸ್ಕೊಂಬಂದು ನಾನು ಇದನ್ನ ಜರಡಿ ಮಾಡಿ ಒಂದು ಡಬ್ಬಿಗೆ ಹಾಕಿ ತುಂಬಿಸಿ ಇಟ್ಕೊಳ್ತೀನಿ. ನಮಗೆ ಯಾವಾಗ ಬೇಕೋ ಆವಾಗ ಮೆಂತ್ಯ ಮುದ್ದೆನ ಮಾಡ್ಕೋಬೋದು. ಮೆಂತ್ಯ ಮುದ್ದೆ ಮೂಳೆಗಳನ್ನ ಗಟ್ಟಿ ಮಾಡುತ್ತೆ, ಸೊಂಟಕ್ಕೆ ಬಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಮುದ್ದೆನ ಹೇಗೆ ಮಾಡೋದು ಅಂತ ನೋಡೋಣ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದೂವರೆ ಲೋಟ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಚಿಟಿಕೆ ಉಪ್ಪನ್ನು ಹಾಕಿ ನೀರನ್ನು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ನೀರು ಕುದಿಯುವಂಥ ಸಮಯದಲ್ಲಿ ಒಂದು ಲೋಟ ಮೆಂತ್ಯ ಹಿಟ್ಟನ್ನು ಸೇರಿಸಿ ಒಂದು ಹತ್ತು ಸೆಕೆಂಡ್ ಹಾಗೆ ಬಿಟ್ಬಿಡ್ತೀನಿ. ಒಂದು ಹತ್ತು ಸೆಕೆಂಡ್ ಆದಮೇಲೆ ನಾನೀಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಕುದಿಬೇಕಾದ್ರೆ ನೊರೆ ಅಂಶ ಅನ್ನೋದು ನೀರಿನ ಮೇಲೆ ಎಲ್ಲ, ಅಂದರೆ ಹಿಟ್ಟಿನ ಮೇಲೆಲ್ಲ ಒಮ್ಮೆ ಬರಬೇಕು. ನಂತರ ನಾವು ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಹಿಟ್ಟು ಹೊಂದ್ಕೊಳ್ಳೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪನೂ ಗಂಟಿನ ಅಂಶ ಅನ್ನೋದು ಬ ಅಕ್ಕಿ ಹಾಕಿರೋದ್ರಿಂದ ಗಂಟು ಅನ್ನೋದು ಬರಲ್ಲ. ಆದರೆ ನೀವು ಮಿಕ್ಸ್ ಮಾಡಬೇಕಾದ್ರೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಗಂಟು ಬರದೇ ಇರೋ ರೀತಿಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾನು ಒಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ತೀನಿ. ನಾನಿಲ್ಲಿ ಒಂದು ಅರ್ಧ ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಇಲ್ಲ ಅಂದರೆ ನೀವು ಒಂದು ಅರ್ಧ ಚಮಚ ಕೊಬ್ಬರಿ ಎಣ್ಣೆನೂ ಸಹ ಸೇರಿಸ್ಕೋಬಹುದು. ಕೊಬ್ಬರಿ ಎಣ್ಣೆ ಹಾಕೋದು ಸಹ ಚೆನ್ನಾಗಿರುತ್ತೆ. ಈಗ ತುಪ್ಪ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಹಿಟ್ಟು ಸೊಂಟಕ್ಕೆ ಬಲ ಕೊಡುತ್ತೆ, ಹಾಗೆ ಮೂಳೆಗಳನ್ನ ಗಟ್ಟಿ ಮಾಡುತ್ತೆ, ದೇಹಕ್ಕೆ ತಂಪು. ಹಾಗೆ ಪ್ರೆಗ್ನೆನ್ಸಿಗೆಲ್ಲ ಟ್ರೈ ಮಾಡ್ತಾಯಿದ್ರೆ ಫೋಲಿಕ್ ಆಸಿಡ್ ಅನ್ನೋದು ಹೆಣ್ಮಕ್ಳಿಗೆ ಬೇಕಾಗತ್ತೆ. ಸೊ ಫೋಲಿಕ್ ಆಸಿಡ್ನ ನಮ್ಮ ಬಾಡಿಗೆ ಸಪ್ಲಿಮೆಂಟ್ ಮಾಡುತ್ತೆ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದನ್ನು ನಾವು ಚಪಾತಿ, ರೊಟ್ಟಿ ಸಹ ಮಾಡ್ಕೋಬಹುದು, ಅಥವಾ ಈ ರೀತಿ ಮುದ್ದೆ ಆದರೂ ಮಾಡಿಕೊಂಡು ತಿನ್ಬೋದು. ನಾನಿಲ್ಲಿ ಸ್ವೀಟ್ ಮುದ್ದೆನ ಮಾಡ್ತಾಯಿಲ್ಲ, ಇದೇನು ಕಹಿ ಅನ್ನೋದು ಬರಲ್ಲ. ನಾವು ಕಾಳೆಲ್ಲ ಹಾಕಿರೋದ್ರಿಂದ ಕಹಿ ಬರಲ್ಲ. ನೀವು ಬೇಕು ಅಂದರೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಮಾಡ್ಕೋಬಹುದು. ಸೊ ಈ ರೀತಿ ಕೈಯಲ್ಲಿ ಮುಟ್ಟಿದಾಗ ಅಂಟಬಾರ್ದು. ಒಂದು ಲಿಡ್ ಕವರ್ ಮಾಡಿ ಐದು ನಿಮಿಷ ಬಿಟ್ಟಿದೆ. ಐದು ನಿಮಿಷ ಆದಮೇಲೆ ಹಿಟ್ಟು ಚೆನ್ನಾಗಿ ಬೆಂದಿತ್ತು. ನಂತರ ನಾನು ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಈಗ ಮುದ್ದೆನ ಕಟ್ಕೊಳ್ತಾ ಇದ್ದೀನಿ. ನೀವು ಇದರಲ್ಲಿ ರೊಟ್ಟಿ, ಚಪಾತಿ ನಿಮ್ಗೆ ಏನು ಬೇಕೋ ಆ ರೀತಿ ಮಾಡಿಕೊಂಡು ತಿನ್ಬೋದು. ಮುದ್ದೆನೇ ಮಾಡಬೇಕು ಅಂತ ಏನಿಲ್ಲ. ಸೊ ಸಾಂಬಾರು ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಸ್ವೀಟ್ ಮುದ್ದೆನ ಮಾಡ್ಕೊಳ್ತಾ ಇಲ್ಲ. ನೀವು ಬೇಕು ಅಂದರೆ ಸ್ವಲ್ಪ ಒಂದು ಒಂದು ಚಮಚ ಅಥವಾ ಎರಡು ಚಮಚ ಬೆಲ್ಲ ಹಾಕಿ ಸ್ವೀಟ್ ಮುದ್ದೆನ ಮಾಡ್ಕೋಬಹುದು. ಅಥವಾ ಇದೇ ರೀತಿ ನಾರ್ಮಲ್ ಮುದ್ದೆನ ಮಾಡಿಬಿಟ್ಟು ಸಾಂಬಾರು ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ನಾರ್ಮಲ್ ಮುದ್ದೆನೇ ಮಾಡ್ಕೊಳ್ತೀನಿ, ಏಕೆಂದರೆ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿರೋದ್ರಿಂದ ಹಿಟ್ಟೇನು ಕಹಿ ಅನ್ನೋದು ಬರಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಮುದ್ದೆನ ಕಟ್ಬಿಟ್ಟು ನಾನಿವಾಗ ಇದಕ್ಕೆ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವೀಟ್ ಮುದ್ದೆ ಮಾಡಿದರೆ ನೀವು ಬರೀ ತುಪ್ಪ ಹಾಕ್ಕೊಂಡು ತಿನ್ಕೋಬಹುದು. ಈ ಥರ ನಾರ್ಮಲ್ ಮುದ್ದೆ ಮಾಡಿಕೊಂಡ್ರೆ ನೀವು ಸಾಂಬಾರು ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಾಂಬಾರು ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching this video. Take care, have a nice day.